ಎಲ್ಲರಿಗೂ ನಮಸ್ಕಾರ ಒಂದು ಸರ್ ನಮಸ್ಕಾರ ಹೇಳಿ ಯಾಕಂದರೆ ಇತ್ತ ರಾಜ್ಯ ಸರ್ಕಾರದ ವ್ಯಕ್ತ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶೀತ ಡಿ ಕೆ ಶಿವಕುಮಾರ್ ಸಾಹೇಬ್ರು ಆಲ್ರೆ ಹೇಳಿದ್ದಾರೆ ನಿಮ್ಮ ಬೇಡಿಕೆಗಳನ್ನೆಲ್ಲ ಯಾವ್ಯಾವುದು ನಾವು ನಮ್ಮ ವ್ಯಾಪ್ತಿಯಲ್ಲಿ ಮಾಡ್ತೀವಿ ಅನ್ನೋದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ ಆದ್ದರಿಂದ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಸರ್ ಅವರ ನೇತೃತ್ವದಲ್ಲಿ ನೀವೆಲ್ಲ ಒಂದು ಜೋರು ಚಪ್ಪಾಳೆ ಕೊಡಬೇಕು ಇವತ್ತು ನನ್ಕೊಂಡೆ ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸಾಹೇಬ್ರೆ ಮಾತಾಡಿದ್ರೆ ನಾನು ಬರಲೇಬೇಕಾಗಿರಲಿಲ್ಲ ಅಂತ ಯಾಕಂದ್ರೆ ಐದು ಕೆ ಜಿ ಅಕ್ಕಿ ಅಂದ ತಕ್ಷಣ ಎಲ್ಲರೂ ಈಗ ಅಂದ್ರಿ ಆದರೆ ಬಸ್ಸು ಫ್ರೀನಲ್ಲಿ ಹೋಗುವಾಗ ಸರ್ಕಾರಿ ನೌಕರರು ಮಹಿಳಾ ನೌಕರರು ಓಡಾಡ್ತಾ ಇದ್ದಾರೆ ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು ಅಲ್ವಾ ಹಾಗೇನೆ ಕರೆಂಟ್ ಫ್ರೀ ಬರ್ತಾ ಇದೆ ಎಲ್ಲೂ ಸರ್ಕಾರಿ ನೌಕರರಂತೇನು ಇಲ್ಲ ಎಲ್ಲರಿಗೂ ಫ್ರೀ ಬರ್ತಾ ಇದೆ ಅದನ್ನು ಒಪ್ಕೊಳ್ಬೇಕು ಹೌದಲ್ವೇ ಇನ್ನೂ ಇನ್ನೂ ಯೋಜನೆಗಳಿದೆ ಆದ್ದರಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡಾಲಹಳ್ಳಿಯಲ್ಲಿ ಅವರ ಮನೆಯ ಮುಂದಿನ ಕಾರ್ಯಕ್ರಮವನ್ನು ಮಾಡಿಸಿ ನನ್ನ ಧ್ವನಿ ಮಾಡಬೇಕು ಅಂತ ಹೇಳಿದ್ರು ನಾನು ಏನೇ ಟ್ರೈ ಮಾಡಿದ್ರು ಸಾಹೇಬ್ರ ಧ್ವನಿ ಬರ್ತಾನೆ ಇಲ್ಲ ನನಗೆ ನೀವೆಲ್ಲ ಟಿ ವಿಲಿ ನೋಡಿರ್ಬೋದು ಎಲ್ಲರ ಧ್ವನಿ ಒಂದಷ್ಟು ಮಾಡ್ತೇನೆ ಸಾಹೇಬ್ರ ಧ್ವನಿ ಬರ್ತಾ ಇಲ್ಲ ಯಾವಾಗ ಮಾಡ್ತೀಯಪ್ಪ ಅಂದರು ನಾನು ಮೋಸ್ಟ್ಲಿ ಮುಖ್ಯಮಂತ್ರಿ ಆದಾಗ ನೀವು ನನಗೆ ಬರ್ಬೋದೇನೋ ಅಂತ ಹೇಳ್ಬಿಟ್ಟು ಬಲೀತನ ಯಾಕೋ ಬರ್ತಾನೆ ಇಲ್ಲ ಅಂತಂದೆ ಅದು ಅವ್ರಿಗೂ ಹೇಳಿದ್ದೆ ಆದ್ರಿಂದ ಸುಮಾರು ಅಲ್ಲಿ ಬೇಡಿಕೆಗಳು ಮಾಡಿದ್ರು ಇಲ್ಲ ಹೆಂಗಾದರೂ ಬರಲಿ ಮಾಡಲಿ ಅಂತ ಇಲ್ಲ ಆಗಲಿಲ್ಲ ಆದ್ದರಿಂದ ಘನತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರ ಅನುಪಸ್ಥಿತಿಯಲ್ಲಿ ಅವರ ಪರೋಕ್ಷವಾಗಿ ನಿಮ್ಗೆ ಬಂದಿದ್ದಾರೆ ಒಂದು ಅವರ ಧ್ವನಿಯನ್ನು ಮಾಡೋ ಮೂಲಕ ಒಂದೆರಡು ಮಾತು ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಧ್ವನಿ ಏ ಯಾವನು ಒಡೆರಿ ಕಪ್ಪಾಲ್ಕೊಂಡು ಕಳಶಾಚಿಗೌನ ಏಯ್ ಯಾವನು ಹೌದಾ ಹುಲಿ ಅನ್ನೋನು ಎಲ್ಲರಿಗೂ ಒಂದು ಹೆಸರಿಟ್ಬಿಡಿ ಆದ್ದರಿಂದ ನೋಡಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಏನೇನು ಘೋಷಣೆ ಮಾಡಬೇಕು ಎಲ್ಲನೂ ಮಾಡಿದ್ದಾರೆ ಅಲ್ವಾ ಏ ಅವನು ನೋಡಿ ಅದು ಯಾರೋ ನಮಗೂ ಫ್ರೀ ಬಸ್ ಯೋಜನೆ ಮಾಡಿ ಅಂತವ್ರೆ ಪಾಪ ಹೆಂಗಸಿರಿಗೆ ಫ್ರೀ ಬಸ್ ಮಾಡಿರೋದ್ರಿಂದ ಆಫೀಸ್ಗೆ ಹೋಗ್ತಾರೆ ದೇವಸ್ಥಾನಕ್ಕೆ ಹೋಯ್ತಾರೆ ಇನ್ನೆಲ್ಲಿಗೂ ಹೋಗಲ್ಲ ಈ ಗೌರ್ಮೆಂಟ್ ಏನಾದರೂ ನಿಮ್ಮ ಗಂಡಸಿಗೆ ಫ್ರೀ ಬಸ್ ಮಾಡಿದರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರಿ ಆ ನಾವು ನಾಲ್ಕು ಸಾವಿರ ಬಸ್ಗಳನ್ನ ಸರ್ಕಾರದಿಂದ ಬಿಡಬೇಕಾಗೋದು ಆದ್ದರಿಂದ ಗಂಡಸಿಗೆ ಫ್ರೀ ಬಸ್ ಇಲ್ಲ ನಮ್ಗೆ ಗೊತ್ತು ನಿಮ್ಮ ಟ್ಯಾಲೆಂಟ್ ಇರೋಂತ ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡಿದೆ ಏನಾಗ್ಬೋದು ಸಂಭವ ನೋಡಿ ಈ ಥರ ಆಗ್ಬಿಡುತ್ತೆ ಹೌದಲ್ಲ ಹೆಣ್ಣು ಮಕ್ಕಳು ಅವ್ರದ್ದು ರೂಪಾಯಿ ಆಮೇಲೆ ಅವ್ರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದೀವಿ ಸರ್ಕಾರದಿಂದ ಅದೇ ಗಂಡ ಕೊಟ್ಟಿದ್ರೆ ಒಂದಿನಕ್ಕೆ ಫುಲ್ ಬಾಟ್ಲಾಕೊಳ್ಬಿಟ್ಟರು ಮಹಿಳೆಯರು ಕೊಟ್ರೆ ಒಂದು ತಿಂಗಳು ರೇಷನ್ ಹೌದಲ್ವಾ ಅದರಿಂದ ಎಲ್ಲ ಭಾಗ್ಯಗಳನ್ನು ಕೊಟ್ಟಿದೀವಿ ಎರಡು ವರ್ಷ ಆಯಿತು ಮುಂದಿನ ವರ್ಷದಲ್ಲಿ ಅವರು ಇನ್ನೂ ಹೆಚ್ಚಿನ ಭಾಗ್ಯವನ್ನು ಕೊಡ್ತಾರೆ ಅದೇ ನಿಮ್ಮ ಚಪ್ಪಾಳೆ ಈಗೇ ಇರಲಿ ಚಪ್ಪಾಳೆ ತಟ್ತಾ ಇರಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಹಾರೈಸೋದಕ್ಕೆ ನಮ್ಮ ಅಪ್ಪ ಸಾಹೇಬರು ಬಂದರೆ ಹೇಗಿರುತ್ತೆ ಅಂತ ಅದಕ್ಕೊಂದೆರಡು ಲೈನ್ ಹಾಶ್ಚಯೇಪನ ಕೊಡ್ತೇನೆ ಒಂದು ಆಡ್ ಬಂದಿತ್ತು ಯಾವುದು ಅಂದರೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸುಮ್ಮನೆ ಯಾರು ಪ್ರಶ್ನೆಗಳು ಕೇಳಿದ್ರಿ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸನ್ಮಾನ್ಯ ಕೇಂದ್ರ ಸಚಿವರು ಮಾಜಿ ಕರಿಮಣಿ ಮಾಲೀಕ ಯಾರು ಹೋಗ್ ಪ್ರಶ್ನೆ ಕೇಳಿದ್ರೆ ಸುಮ್ಮನೆ ಸುದ್ದಿ ಮಾಧ್ಯಮದಲ್ಲಿ ಹೆಂಗ್ ಹೇಳ್ಬೋದು ಅವರು ನೋಡಿ ಬ್ರದರ್ ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನೀವುಗಳು ಹುಷಾರಾಗಿರ್ಬೇಕು ಈ ಕರಿಮಣಿ ಮಾಲೀಕ ಯಾರು ನಮಗೇನು ಗೊತ್ತು ಸರ್ಕಾರ ಸಹಾಯಬರದು ಅವ್ರನ್ನೇ ಕೇಳಬೇಕು ನೀವು ಅಂಕಿಅಂಶಗಳು ಎಲ್ಲವನ್ನು ಕೂಡ ಅವ್ರಿಗೆ ಗೊತ್ತಿರುತ್ತೆ ನಾವು ಸೆಂಟ್ರಲ್ ಗೌರ್ಮೆಂಟು ಸದ್ಯಕ್ಕೆ ಅದ್ರ ಮಾಹಿತಿ ಕೊರತೆ ಇದೆ ದಯವಿಟ್ಟು ತಿಳ್ಕೊಳ್ಳಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಒಳ್ಳೆಯ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆಯ ಸರ್ಕಾರ ಇದ್ದಾರೆ ಬಡವರ ಒಂದು ಏನು ಯೋಜನೆಗಳು ಭಾಳ ಚೆನ್ನಾಗಿವೆ ಅದರಿಂದ ಇವತ್ತು ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅತ್ಯುತ್ತಮವಾಗಿ ಎಲೆಕ್ಷನ್ನ ಎದುರಿಸಿರ್ತಕ್ಕಂಥವ್ರು ಅದರಿಂದ ಒಳ್ಳೆ ನಾಯಕರು ನಾವುಗಳು ಮುಖ್ಯಮಂತ್ರಿ ಆಗಿದ್ದೇವೆ ಮುಂದಿನ ದಿನಗಳು ಅವ್ರದ್ದೇ ಅವರು ಕೂಡ ಆಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೇವೆ ನೋಡಿ ಸುಮ್ಮನೆ ಹಾಗೆ ಹೋಗ್ಬಿಟ್ಟು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಹತ್ರ ಕೇಳಿದ್ರು ಸಾರ್ ಕರಿಮಣಿ ಮಾಲೀಕ ಯಾರು ಅಂತವ್ರಿ ನೀವೇನು ಹೇಳ್ತೀರಾ ಲಾಚಿಕೆ ಆಗಬೇಕು ನಿಮಗೆ ಯಾರನ್ನು ಕೇಳ್ತಾ ಇದ್ರಿ ಸ್ವಾಮ್ಯ ನಾವು ರಿಟೈರ್ಡ್ ಲೈಫಲ್ಲಿದ್ದೇವೆ ನಮ್ಮ ಮುಂದೆ ಬಂದು ಕರಿಮಣಿ ಬೆಳೆಮಣಿ ಅಂತ ಕೇಳ್ತೀರಿ ನಾಚಿಕೆ ಆಗೋದಿಲ್ವೇನು ಯಾರು ಗೊತ್ತು ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ ಎಲ್ಲರೂ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಅದರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ ಆದ್ದರಿಂದ ನನಗಿದಕ್ಕೂ ಗೊತ್ತಿಲ್ಲ ಸ್ವಾಮಿ ಒಳ್ಳೇದಾಗ್ಲಿ ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ ಬೇಡಿಕೆಗಳೇನಿದೆ ಇನ್ ಪೇಸ್ ಒಳ್ಳೆ ಅದನ್ನು ಮತ್ತೆ ಜಾರಿ ಮಾಡಬೇಕು ಅಂತ ಇದ್ದೀರ ಇನ್ನು ಜೋರು ಚಪ್ಪಾಳೆ ಕೊಟ್ಟು ಸಿದ್ದರಾಮಯ್ಯವ್ರ ಸರ್ಕಾರ ಅದು ಬರಲಿ ಅವ್ರು ಹೇಳಲಿ ಅಂತ ಹೇಳ್ತಾ ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡ್ತಾರೆ ಎಲ್ರಿಗೂ ಶುಭವಾಗಲಿ ನಮಸ್ಕಾರ ಇವರು ಹೇಳ್ಬಿಟ್ಟು ಹೋದರು ಇನ್ನು ಅಂತೂ ಇಂಥದ್ದು ಯಾರೋ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಎಲ್ಲಿ ಯಾರೋ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಓಟ್ಲು ಅಂತ ಇಲ್ಲೇ ಹಿಂದ್ಗಡೆ ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಚಟಾಪಟ ಚಟಾಪಟ ಈ ಕರಿಮಣಿ ಮಾಲೀಕ ಯಾರೋ ಹೇಳಮ್ಮ ಅಲ್ಲೊಬ್ಬರು ರಾವುಲ್ಲ ಅಂತಿದ್ದಾರೆ ಯಾರೋ ಅಡುಗೆ ಮಾಡೋರು ಅವ್ರನ್ನ ಹೇಳ್ಬಿಟ್ರು ಅವರೇ ಅಡಿ ಕರಿಮಣಿ ಮಾಲೀಕ ಅಂತ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಹೋಯ್ತಾಯಿದ್ರು ಅವ್ರ ಹತ್ರ ಹೋಗಿ ಮೈಕ್ ಹಿಡಿದ್ರು ಸಾರ್ ಕರಿಮಣಿ ಮಾಲೀಕ ಅಂತ ಬಿಟ್ಟರ ಅಹಮದ್ ಖಾನ್ ಏನ್ ಲಾಟ್ರಿ ಎನ್ ಸರ್ಕಾರ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ನಮ್ದೇ ರೀ ನೀವು ಹುಡುಕ್ತಾ ಇದ್ರಿ ಟ್ವೆಂಟಿ ಫೋರ್ ಅವರ್ಸ್ ನಮ್ ಸರ್ಕಾರ ಕಂಡಿಡಿದ ಅಷ್ಟು ಫಾಸ್ಟ್ ಚಪ್ಪಾಳೆ ತಟ್ಬೇಕು ಚಟಾಪಟ ಅಂತ ಇನ್ನು ಜೋರಾಗಿ ತಟ್ಬೇಕು ನೋಡಿ ಇಷ್ಟ ಹೇಳ್ತಾ ಇದ್ರೆ ಮೊಬೈಲ್ ನೋಡ್ತಲ್ಲ ದೇವ್ರೊಳದ್ ಮಾಡ್ತಾರೆ ನಿಂಗೆ ನೀನ್ ಜನ್ಮಕ್ಕೆ ಹೋಗು ಚಪ್ಪಾಳೆ ತಟ್ಟಬೇಕು ಅದೇ ರೀ ನಮ್ ಬಹಳ ಸಂತೋಷ ಆಗ್ತಾ ಇದೆ ನೋಡಿ ಇದು ಬರೀ ಡಿ ಕೆ ಇದ್ದೆ ನಂದು ಒಂದು ಅಲ್ ಕಚ್ ಕೊಡ್ತಿದ್ದೀನಿ ಅದನ್ನ ಹಿಡಿಯಪ್ಪ ಆಯ್ತು ಒಂದು ಫೋಟೋ ಬಾಕಿ ಕೊಡಿಸ್ತೀನಿ ಸಾಹೇಬ್ರಿಂದ ಹಾಗೆ ಇಲ್ಲ ಸಾಹೇಬ್ರದ್ದು ಹೇಳ್ಬಿಟ್ಟಿದೀನಿ ನಾವ್ ಅವ್ರ ಮನೇಲಿ ಹೇಳ್ಬಿಟ್ಟಿದ್ದೀವಿ ಅಯ್ಯೋ ಇಲ್ಲ ಆದ್ರಿಂದ ನಾನು ಅದಕ್ಕೆ ಗೊತ್ತು ಇಡೀ ಒಕ್ಕೋರ್ಲಿಂದ ಡಿಮ್ಯಾಂಡು ಬಂದೇ ಬರುತ್ತೆ ಅಂತ ನಂದು ಒಂದು ಬಿಟ್ಸ್ ತೋರಿಸ್ಬಿಡಿ ನಾನು ಇಪ್ಪತ್ತು ವರ್ಷ ಮಾಡಿದ್ದೀನಿ ವೀಡಿಯೋಲಿ ಒಂದರಲ್ಲಾದ್ರೂ ಡಿ ಕೆ ಶಿವಕುಮಾರ್ ಸಾಹೇಬ್ರದ್ದು ಮಿಮಿಕ್ರಿ ಮಾಡಿದ್ರೆ ತೋರಿಸ್ಬಿಡಿ ಅದು ಕೇಳಿದ್ರು ಅದಕ್ಕೆ ನಾನು ಹೇಳಿದೆ ಸಾಹೇಬ್ರು ಮುಖ್ಯಮಂತ್ರಿ ಆದಾಗ ಗ್ಯಾರಂಟಿ ಮಾಡ್ತೀರಿ ಅಂತ ಹೇಳಿದಿರಿ ಅದನ್ನು ಇಲ್ಲ ಹಂಗೆಲ್ಲ ಟ್ರೈ ಮಾಡಿ ಅವರ ಧ್ವನಿಗೆ ನಾವು ಯಾಕಂದರೆ ಸಾಹೇಬ್ರ ಅವರ ಸಹೋದರರು ಡಿ ಕೆ ಸುರೇಶ್ ಸಾಹೇಬರು ಅವರ ಧ್ವನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಸಂಸದರಾಗಿದ್ದಂಥವ್ರು ಯಾವುದೇ ಕಾರ್ಯಕ್ರಮ ಆದರೂ ಸೀದಾ ಸಾದವಾಗಿ ಒಂದು ನಿರೂಪಣೆನ ಅವ್ರವರ್ಲಾಗಲಿ ಮತ್ತೊಂದು ಕಡೆ ಸುಮ್ಮನೆ ಅವರು ಆ ಧ್ವನಿ ಕೇಳ್ರಿ ಎಷ್ಟು ಚೆನ್ನಾಗಿದೆ ಅಂತ ಯಾಕಂದ್ರೆ ನಾವು ಧ್ವನಿಗಳನ್ನ ಬಗ್ಗೆ ಅರಿತಿರೋದ್ರಿಂದ ಭಾಳ ಚೆನ್ನಾಗಿ ಮಾತಾಡ್ತಾರೆ ಅದರಿಂದ ಅವ್ರ ಧ್ವನಿಯೂ ನನಗೆ ಮಾಡೋಕ್ಕಾಗಿಲ್ಲ ಸಾಹೇಬ್ರ ಧ್ವನಿನೂ ಮಾಡೋಕ್ಕಾಗಿಲ್ಲ ಇರಲಿ ಮುಂದಿನ ದಿನಗಳಲ್ಲಿ ಭಾಳ ಪ್ರಯತ್ನ ಪಡ್ತೀನಿ ಯಾಕೆಂದರೆ ಧ್ವನಿಗೆ ಗೌರವ ಕೊಡೋರು ಅದೇ ರೀತಿ ಮಾತನಾಡಿದ್ರೆ ಅದಕ್ಕೆ ಒಂದು ಗೌರವ ಇರುತ್ತೆ ಹಾಗೆ ಸುಮ್ಮನೆ ಒಂದು ಎರಡು ಲೈನು ಏನು ಅಂತ ಹೇಳಿದ್ರೆ ಆ ಸಾಹೇಬ್ರಿಗೋಸ್ಕರ ನಿಮ್ಗೆಲ್ಲರಿಗೋಸ್ಕರ ನಾವು ಕಲಾವಿದ್ರಷ್ಟೇ ನಮಗೆಲ್ಲರೂ ಆಶೀರ್ವಾದ ಮಾಡ್ತಾರೆ ನಮಗೆ ಪಕ್ಷ ಭೇದ ಇಲ್ಲ ಧರ್ಮ ಭೇದ ಇಲ್ಲ ಭಾಷಾ ಭೇದ ಇಲ್ಲ ಎಲ್ಲರೂ ಆಶೀರ್ವಾದ ಮಾಡಿದ್ರಿಂದ ನಾವು ಕಲಾವಿದರಾಗಿದ್ದೀವಿ ಅವರೆಲ್ಲರೂ ನಮ್ಮನ್ನು ಬೆಳೆಸಿರೋದ್ರಿಂದನೇ ನಾವು ಕಲಾವಿದರಾಗಿರೋದು ಅದರಿಂದ ಇಲ್ಲಿ ಸುಮ್ಮನೆ ಹಾಗೆ ಒಂದು ಆರೋಗ್ಯಕರವಾದಂಥ ಹಸ್ಯಕ್ಕೆ ಕೊನೆಯದಾಗಿ ಒಂದು ಈ ಒಂದು ಮಾತನ್ನು ಹೇಳ್ಬಿಡ್ತೀನಿ ಸಾಹೇಬರು ಬರ್ತಾ ಇದ್ದಾರೆ ಒಂದು ನಮ್ಮ ದೇವೇಗೌಡರದು ಅವರೇ ಕೇಳಿದರು ಅದಕ್ಕೋಸ್ಕರ ಅಲ್ಲಿಗೆ ಬಂದೆ ಒಂದೇ ನಿಮಿಷ ಸರ್ ಒಂದ್ಸರಿ ಎಲ್ಲ ಅವರ ಊರಲ್ಲಿ ಕೂತಿದಾಗ ಯಾವ ಬೇಕು ಅಂದ್ರು ದೇವೇಗೌಡರು ಮಾಡಪ್ಪ ಅಂತ ಹೇಳಿದ್ರು ಅದಕ್ಕೋಸ್ಕರ ಒಂದು ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ನರೇಂದ್ರ ಮೋದಿ ಅವರು ಸುಮ್ಮನೆ ಒಂದು ಮಾತನಾಡಿದ್ರೆ ಹೇಗಿರುತ್ತೆ ಅಂತ ಮೊದಲಿಗೆ ನಮ್ಮ ದೇವೇಗೌಡರು ಸಂತೋಷ ಆಗ್ತಾ ಇದೆ ಈ ದೇವೇಗೌಡ ಹುಟ್ಟು ಹೋರಾಟಗಾರ ನಾನು ಅವತ್ತೇ ಹೇಳಿದ್ದೀನಿ ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನು ಅವತ್ತು ಹೇಳಿದ್ದೆ ನನಗೆ ಮಕ್ಕಳಿದ್ದಾಗಿ ಅಂತ ನಾನು ಯಾವತ್ತೂ ಹೇಳಿದ್ದೀನಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಒಳ್ಳೆಯ ಸಂಘಟಕರಾಗಿದ್ದಾರೆ ಭಾಳ ಸಂತೋಷ ಅಂಥ ಸಂಘಟನೆ ಇರತಕ್ಕಂಥ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹುದ್ದೆಗಳಿದೆ ಅವರು ಬರೀ ಸಿ ಎಮ್ ಅಷ್ಟೇ ಅಲ್ಲ ಇಡಿ ರಾಷ್ಟ್ರದಿಂತ ಓಡರಿಂದ ಮುಂದಿನದಿಲಿ ಪ್ರೈಮ್ मिनिस्टर ಆಗು ಯೋಗನೂ ಕೂಡ ಆಗಿದೆ ಆದರಿಂದ ನಮಸ್ತೆ ಎಲ್ಲ ಪಿಎಂ ನಾನೇ ಪಿಎಂ ಆಗಿರಬೇಕಾದ್ರೆ اور ಯಾಕ್ರಿ ಆಗಬರ್ದು ನಂಜುತಿ ನರೇಂದ್ರ ಮೋದಿ ಅವರು ಬಾಯಾರ್ بہناں આમ ಸಫಾರ್ತಿ ಹೈ ಬಾಯಾರ್ بہناں ಭಾರತ ದೇಶ میں ભાષા نے ಧರ್ಮ نے بھارت ایک દેವೆಗ್ರಾಜಿ ನಮ್ಮ ಅಪ್ಪನಾಣಿ ಹಿಂದಿ ಅರ್ಥ ಆಗಿಲ್ಲ ಹಾಗೆ ಕನ್ನ ಕನ್ನಡದಲ್ಲಿ ಮಾತಾಡಿ ಎಲ್ಲ ಕರ್ನಾಟಕ ಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ನಮಸ್ಕಾರಗಳು ದಯವಿಟ್ಟು ನೀವು ಜಾಸ್ತಿ ಕೈಯಲ್ಲಾಡ್ಸ್ಕೊಂಡು ಮಾತಾಡಬೇಡಿ ಹಿಂಗೆ ಮಾಡಿ ಮಾಡಿ ಕರ್ನಾಟಕದಲ್ಲಿ ಅದೇ ಪಕ್ಷ ಬಂದಿದೆ ಒಳ್ಳೇದಾಗಲಿ ಒಂದು ಜೋರು ಚಪ್ಪಾಳೆಂದಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಬೀಳ್ಕೊಡೋಣ ಎಲ್ಲ ಕರ್ನಾಟಕ ರಾಜ್ಯ ನೌಕರರ ವತಿಯಿಂದ ಸಡಾಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವರನ್ನ ಬೀಳ್ಕೊಡೋಣ ತುಂಬಾ ಉತ್ತಮವಾಗಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ ಹಾಗೆ ನಿಮ್ಮ ಮುಂದೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ ಇಲ್ಲ ಚಾನ್ಸೇ ಇಲ್ಲ ನೋ ವೇ ನಾವು ಮಾತಾಡಬೇಕು ಅಂದ ತಕ್ಷಣ ಎಲ್ಲ ಊಟಕ್ಕೆ ಹೋಯ್ತಾವ್ರಿ ಅಷ್ಟೇ ನೋಡಿ ಅದಕ್ಕೆ ಹೇಳೋದು ಕಲಾವಿದರು ನಾವು ಬಂದ ತಕ್ಷಣ ಹೋಯ್ತಾ ಇದ್ದೀರಾ ಪರವಾಗಿಲ್ಲ ಯಾಕಂದ್ರೆ ರಾಜ್ಯ ಸರ್ಕಾರದ ಎಲ್ಲ ನೌಕರರು ನಮಗೆಲ್ಲ ಹೆಣ್ಣು ಕೊಡಬೇಕು ಅಂದರೆ ಸಿನಿಮಾದವರು ಅಂದರೆ ಹೆಣ್ಣು ಕೊಡಲ್ಲ ಪಾಪ ಉತ್ತಿ ಬಿತ್ತಿ ಅನ್ನ ಕೊಡೋ ಅಂತ ರೈತರಿಗೆ ಹೆಣ್ಣು ಕೊಡೋಕೆ ಇವತ್ತು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಗೌರ್ಮೆಂಟ್ ಕೆಲಸದವ್ರು ಅಂತಂದರೆ ಒಂದಕ್ಕೆ ನೂರು ಆಪ್ಷನ್ ಹುಡುಗಿಯರು ಮಕ್ಕಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ ಅದನ್ನು ಭಾಳ ಡಿಮ್ಯಾಂಡ್ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಕೆಲಸದವ್ರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಯಾವ ನನ್ನ ಸೈಡಲ್ಲಿ ಮಾತಾಡೋನು